ಹಲೋ ನನ್ನ ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಒಂದು ಸ್ಪೈಸಿಯಾಗಿ ಖಾರವಾಗಿ ಒಂದು ತಂಪಾದ ಸಂಜೆ ವೇಳೆಗೆ ಒಂದು ಸ್ಪೈಸಿ ಸ್ನ್ಯಾಕ್ಸ್ ಅಂದರೆ ಒಂದು ಸ್ಪೈಸಿ ಚಾಟ್ಸ್ ಇವತ್ತು ನಾವು ತಯಾರಿಸೋಣ ಬನ್ನಿ. ಈ ಸ್ನ್ಯಾಕ್ಸ್ ಅಂದರೆ ಈ ಚಾಟ್ಸ್ ಸ್ಟ್ರೀಟ್ ಫುಡ್ ಪ್ರಿಯರ ಮೆಚ್ಚಿನ ಸ್ನ್ಯಾಕ್ಸ್ ಆಗಿರುತ್ತೆ. ಪಾನಿಪುರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಅಜ್ಜಿ ಅಜ್ಜರವರೆಗೂ ತುಂಬಾ ಇಷ್ಟ ಆಗುತ್ತೆ ಈ ಸ್ನ್ಯಾಕ್ಸ್. ಇದೊಂದು ಸ್ಟ್ರೀಟ್ ಫುಡ್ ಚಾಟ್ಸ್ ಮನೆಯಲ್ಲೇ ತಯಾರಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಪಾನಿಪುರಿಯ ಟೇಸ್ಟ್ ನೀವು ಸವಿಬೇಕು ಅಂದರೆ ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಮಧ್ಯೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಪ್ರೋತ್ಸಾಹವಾಗುತ್ತೆ. ನಾವು ಇದೊಂದು ಪಾನಿಪುರಿನ ಒಂದು 10 ಜನಕ್ಕೆ ಆಗೋ ಥರ ಮಾಡಿದ್ದೀವಿ. ನೀವು ಒಂದು 3ರಿಂದ 4 ಜನಕ್ಕೆ ಮಾಡಬೇಕು ಅಂತಂದರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾವು ಮೊದಲಿಗೆ ಪೂರಿ ಮಾಡಲಿಕ್ಕೆ ಹಸಿಟ್ಟನ್ನು ಮೊದಲೇ ಕಲಸಿಟ್ಕೋಬೇಕಾಗಿರುತ್ತೆ. ಹಸಿಟ್ಟು ಕಲಸಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ಮೈದಾ, ಚಿರೋಟಿ ರವೆ, ಗೋಧಿ ಹಿಟ್ಟು, ಚಿಟಕಿ ಉಪ್ಪು ಇಷ್ಟನ್ನು ಹಾಕಿ ಗಟ್ಟಿಯಾಗಿ ಚಪಾತಿನ ಹಸಿಟ್ಟು ಹದವಾಗಿ ಕಲಸಿಡಿ. ಹಸಿಟ್ಟು 2ರಿಂದ 3 ಅವರ್ ಮುಂಚೆಯೇ ಕಲಸಿಡಬೇಕಾಗುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ ಪೂರಿ ಹಸಿಟ್ಟು. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಈಗ ಸ್ಟೆಪ್ ಬೈ ಸ್ಟೆಪ್ ಪಾನಿಪುರಿ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಹಸಿಟ್ಟನ್ನು ಚಪಾತಿ ಶೇಪ್ಗೆ ಲಟ್ಟಿಸ್ಕೋಬೇಕಾಗುತ್ತೆ. ನಂತರ ಯಾವುದಾದ್ರೂ ಬಾಟಲ್ದು ಮುಚ್ಚಳ ಆಗಿರ್ಬೋದು ಅಥವಾ ಪೂರಿ ಸೈಜ್ದು ಯಾವುದಾದ್ರೂ ಕ್ಯಾಪ್ ಇದ್ರೂ ಆಗುತ್ತೆ. ನೋಡಿ ಯಾವ ಥರ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದೊಂದೇ ಲಟ್ಟಿಸ್ಕೊಂಡು ಕುತ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಮತ್ತು ಪೂರಿ ಶೇಪ್ ಕೂಡ ಹಾಳಾಗುತ್ತೆ. ಚಪಾತಿ ಥರ ಲಟ್ಟಿಸಿ ಅದಕ್ಕೆ ಪೂರಿ ಶೇಪ್ನ ಕೊಡಬೇಕಾಗುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಈಗ ಒಂದೊಂದೇ ಎತ್ತಿ ಎಣ್ಣೆ ಒಳಗಡೆ ಯಾವ ಥರ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಅದನ್ನು ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ. ಬಾಣಲಿ ಸೈಜ್ ನೋಡಿಕೊಂಡು ನೀವು ಪೂರಿನ ಹಾಕೋಬೇಕಾಗುತ್ತೆ. ಬಾಣಲಿ ದೊಡ್ಡದಿದ್ದರೆ ನಿಮಗೆ ಒಂದೇ ಸಲಕ್ಕೆ 10ರಿಂದ 15 ಪೂರಿಯನ್ನು ಕರಿಬೋದಾಗುತ್ತೆ. ಈಗ ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ನಿಮಗೆ. ಈಗ ಪೂರಿ ರೆಡಿಯಾಗಿದೆ. ಈಗ ಪೂರಿಗೆ ಮಸಾಲೆ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. 2 ಸ್ಪೂನ್ ಧನಿಯಾ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಬ್ಯಾಡಗೆ ಮೆಣಸಿನ್ಕಾಯಿ 10ರಿಂದ 20, ಮುಕ್ಕಾಲು ತೆಂಗಿನಕಾಯಿ, ಬಾದಾಮಿ 7ರಿಂದ 8, ಕಲ್ಲು ಹೂವು ಅಂತ ಸಿಗುತ್ತೆ ನಿಮಗೆ ಅದು, ಬೆಳ್ಳುಳ್ಳಿ ಒಂದು 20 ಎಸಳು, 1 ಇಂಚ್ ಶುಂಠಿ, ಚಕ್ಕೆ ಲವಂಗ, ಹುಣಸೆಹಣ್ಣನ್ನ ಸ್ವಲ್ಪ ನೆನ್ಸಕ್ಕೆ ಹಾಕಿ. ಈಗ ಮಸಾಲೆನ ಯಾವ ಥರ ರುಬ್ಬಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ. ಫಸ್ಟು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಬಿಡಿ. ಅದು ಸಣ್ಣ ಆದಮೇಲೆ ತೆಂಗಿನಕಾಯಿ ಏನಿರುತ್ತೆ, ತೆಂಗಿನಕಾಯಿ ಹಾಕ್ಕೊಂಡು ನೆಕ್ಸ್ಟ್ ರುಬ್ಕೊಳ್ಳಿ. ಅದು ಸ್ವಲ್ಪ ಸಣ್ಣ ಆಗಬೇಕಲ್ಲ, ಅದು ಸ್ವಲ್ಪ ಸಣ್ಣ ಆಗಲಿಕ್ಕೆ ಟೈಮ್ ಹಿಡಿಯುತ್ತೆ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಲಾಸ್ಟ್ಗೆ ಬಾದಾಮಿ, ಬೆಳ್ಳುಳ್ಳಿ, ಕಲ್ಲು ಹೂವು, ಹುರ್ಗಡ್ಲೆ ಅದೆಲ್ಲ ಏನಿರುತ್ತೆ ಅದು ಹಾಕ್ಕೊಂಡು ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪು ಜೊತೆ ರುಬ್ಕೊಳ್ಳಿ. ಈಗ ಮಸಾಲೆ ಮಾಡಲಿಕ್ಕೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ಫ್ರೈ ಆದಮೇಲೆ ನೋಡಿ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನ ಅದಕ್ಕೆ ಹಾಕ್ಕೊಳ್ಳಿ. ಈಗ ಆ ಮಸಾಲೆನ ಹಸಿ ಸ್ಮೆಲ್ ಹೋಗಲಿಕ್ಕೆ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಹಸಿ ಸ್ಮೆಲ್ ಹೋದ್ಮೇಲೆ ನಾವು ಬಟಾಣಿನ ಬೇಯಿಸ್ಕೊಂಡಿರ್ತೀವಲ್ಲ ಆ ನೀರನ್ನು ವೇಸ್ಟ್ ಮಾಡಬೇಡಿ, ಇದಕ್ಕೆ ಹಾಕ್ಕೊಳ್ಳಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಾಗುತ್ತೆ ಉಪ್ಪು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಸಾಲೆನ ತಿರುಗಿಸ್ಬೇಕಾಗುತ್ತೆ. ನೋಡಿ ಯಾವ ಥರ ಮಸಾಲೆ ರೆಡಿಯಾಗಿದೆ ನೋಡಿ. ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿದೆ. ನಂತರ ಒಂದು ಪ್ಲೇಟನ್ನು ಮುಚ್ಚಿ ಕುದಿಯೋಕೆ ಬಿಟ್ಬಿಡಿ. ಮಸಾಲೆ ರೆಡಿ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ. ಪಾನಿಪುರಿಯ ಪಾನಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಜೀರಿಗೆ, ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಕಪ್ಪು ಉಪ್ಪು. ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ ಪಾನಿ ಮಾಡಲಿಕ್ಕೆ. ನೋಡಿ ಪಾನಿ ಮಸಾಲೆನ ಮುಂಚೆನೇ ಯಾವ ಥರ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಮುಂಚೆನೇ ತೆಗೆದಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಏನಾದರೂ ಮರ್ತಿದ್ದೀವಾ ಅಥವಾ ಮತ್ತೆ ಹಾಕಬೇಕಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾನು ಏನು ಇವಾಗ ತೋರಿಸ್ದೆ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣದಾಗಿ ರುಬ್ಕೊಳ್ಳಿ.
ಪಾನಿ ಮಸಾಲೆ ರುಬ್ಕೊಳ್ಳೋ ಜೊತೆಗೆ ಮಧ್ಯದಲ್ಲಿ ಬಟಾಣಿ 5 ವಿಷಲ್ ಬಂದು ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಇವಾಗ ಯಾವ ಥರ ಬಟಾಣಿ ಬೆಂದಿದೆ ಅಂತ ನೋಡೋಣ ಬನ್ನಿ. ನೋಡೋಣ, ಆ ಥರ ಪ್ರೆಸ್ ಮಾಡಿ ನೋಡಿದಾಗ ಬಟಾಣಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಬಟಾಣಿ. 5 ವಿಷಲ್ ಬರ್ಸ್ಕೋಬೇಕಾಗುತ್ತೆ.
ಈಗ ಪಾನಿ ಮಸಾಲೆ ಅಂತ ಏನು ಹೇಳಿದೆ ನಿಮಗೆ, ಅದಕ್ಕೆ ಕಲ್ಲುಪ್ಪನ್ನು ಹಾಕಿ ರುಬ್ಕೊಳ್ಳಿ, ಸಣ್ಣದಾಗಿ ರುಬ್ಕೊಳ್ಳಿ. ನೋಡಿ ಯಾವ ಥರ ರುಬ್ಬಿದ್ದೀನಿ ನೋಡಿ, ಸಣ್ಣದಾಗಿ ಚೆನ್ನಾಗಿ ನೀಟಾಗಿ ಕಾಣ್ತಿದೆ ನೋಡಿ.
ಅದನ್ನು ಈಗ ಒಂದು ಬಟ್ಟಲಿಗೆ ಕಾಫಿ ಸೋಸೋದ್ರಲ್ಲಿ ಸೋಸ್ಕೋಬೇಕಾಗತ್ತೆ. ಮತ್ತು ಹುಣಸೆಹಣ್ಣು ಏನು ನೆನೆಸಿರ್ತೀರ ಅದನ್ನು ಕೂಡ ಅದಕ್ಕೆ ಸೋಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಪಾನಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದು ತುಂಬ ಹೆಲ್ತಿ, ಏಕೆಂದರೆ ಕೆಮ್ಮಾಗಿದೆಯಾ ನಿಮಗೆ, ನೆಗಡಿ ಆಗಿದೆಯಾ, ಇದು ಸ್ವಲ್ಪ ಒಂದು ಲೋಟ ಕುಡಿದು ನೋಡಿ ನೀವು, ಅದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಪಾನಿಪುರಿಯ ಪಾನಿ. ಈಗ ಒಂದು ಸೈಡ್ ಮಸಾಲೆ ಏನು ಬೇಯಕ್ಕೆ ಹಾಕಿದ್ವಿ ನೋಡಿ, ಅದನ್ನು ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಅದ್ರ ಜೊತೆಗೆ ಈರುಳ್ಳಿ, 7ರಿಂದ 8 ಈರುಳ್ಳಿ ಈ ಹದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಬಟಾಣಿ, ಬೇಯಿಸಿದ ಬಟಾಣಿ, ಪೂರಿ ನೋಡಿ ಯಾವ ಥರ ಪೂರಿ ಎಷ್ಟು ಚೆನ್ನಾಗಿದೆ ನೋಡಿ ಕ್ರಿಸ್ಪಿಯಾಗಿ. ಈಗ ಟೊಮ್ಯಾಟೊ, 3ರಿಂದ 4 ಟೊಮ್ಯಾಟೊ, ಕ್ಯಾರೆಟ್, 7ರಿಂದ 8 ಕ್ಯಾರೆಟ್ ತುರ್ಕೊಂಡು ಇಟ್ಕೊಬೇಕಾಗುತ್ತೆ. ನೋಡಿ ಈಗ ಕ್ರಿಸ್ಪಿ ಪೂರಿ ಆಗಿರ್ಬೋದು, ಖಾರವಾದ ಮಸಾಲೆ ಆಗಿರ್ಬೋದು, ಅದ್ರ ಜೊತೆ ಈರುಳ್ಳಿ, ಟೊಮ್ಯಾಟೊ, ಬಟಾಣಿ, ಕ್ಯಾರೆಟ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಈಗ ಸರ್ವ್ ಮಾಡ್ತಾಯಿದ್ದೀವಿ ನೋಡಿ.
ಪಾನಿಪುರಿ ಅನ್ನೋದು ಒಂದು ಸಣ್ಣ ಚಾಟ್ಸು. ಅದು ಬಾಯಿಗೆ ಸಿಹಿ ಆಗಿರ್ಬೋದು, ಖಾರ ಆಗಿರ್ಬೋದು, ಹುಳಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲ ಟೇಸ್ಟ್ ಕೂಡ ಒದಗಿಸುತ್ತೆ ನಮಗೆ ಅಟ್ ಎ ಟೈಮ್. ನೋಡಿ ಪಾನಿ ಯಾವ ಥರ ಕಾಣ್ತಾ ಇದೆ ನೋಡಿ. ಈಗ ಪಾನಿಪುರಿ, ಮಸಾಲೆ ಪುರಿ ಫ್ಯಾಮಿಲಿ ಜೊತೆ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಲ್ವಾ? ನಿಮಗೆ ಈ ಪಾನಿಪುರಿಯ ರೆಸಿಪಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ದಯವಿಟ್ಟು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯವಾಗಿರುತ್ತೆ. ನೋಡಿ ಆ ಖಾರವಾದ ಪಾನಿ, ಆ ಊದಿರುವ ಪೂರಿಗಳ ಕ್ರಿಸ್ಪಿನೆಸ್, ಟೊಮ್ಯಾಟೊ, ಈರುಳ್ಳಿ, ಕ್ಯಾರೆಟ್, ಸೌತೆಕಾಯಿ, ಪಾನಿಪುರಿಯ ಪಾನಿ, ಪಾನಿಪುರಿಯ ಮಸಾಲೆ ಎಲ್ಲವೂ ಸೇರಿ ಒಂದು ರುಚಿಕರವಾದ ಅನುಭವ ಸಿಗುತ್ತೆ ನಿಮ್ಗೆ. ಮತ್ತೊಮ್ಮೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.
See you in next video.